Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ಗಾಯ್ಸ್, 4 ಡೇಸಿಂದ ನಾನು ವ್ಲಾಗ್ನ ಹಾಕಿಲ್ಲ, because ನಾನು ಮಂಡ್ಯಾಗೆ ಬಂದಿದ್ದೆ, ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಅಕ್ಕನ ಮನೆಗೆ ಬಂದಿದ್ದೆ. ಸೊ ನಾನು ನೆಕ್ಸ್ಟ್ ವೀಕು ಮತ್ತೆ ಮೈಸೂರಿಗೆ ಹೋಗ್ತೀನಿ. ಅಲ್ಲಿವರೆಗೂ ಸ್ವಲ್ಪ ವೀಡಿಯೋಸ್ ಎಲ್ಲ ಅಂದರೆ ಮಧ್ಯ ಮಧ್ಯ ಒಂದೊಂದು ಹಾಕ್ತೀನಿ ಅಷ್ಟೇ. ಯಾಕಂದರೆ ಇಲ್ಲಿ ನಾನು ವೀಡಿಯೋಸ್ ಮಾಡ್ಲಿಕ್ಕೆ ಆಗ್ತಾಯಿಲ್ಲ, ಸ್ವಲ್ಪ ಬೇರೆ ಬೇರೆ ಕೆಲಸಗಳಿದ್ದಾವೆ, ಅದಕ್ಕೋಸ್ಕರ ಬಂದಿದ್ದೀನಿ. ಸೊ ಕಂಟಿನ್ಯೂಸ್ ಆಗಿ ನನ್ನ ವ್ಲಾಗ್ನ ನೋಡ್ತಾ ಇರೋರು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟ್ ವೀಕ್ ನಾನು ಮೈಸೂರಿಗೆ ಹೋದ ತಕ್ಷಣವೇ ಕಂಟಿನ್ಯೂಸ್ ಆಗಿ ವ್ಲಾಗ್ನ ಹಾಕ್ತೀನಿ, ಮಿಸ್ ಮಾಡ್ದೇ ನೋಡಿ. ಹಾಗೆಯೇ ಗೈಸ್, ನನಗೆ ತುಂಬಾ ಆದಷ್ಟು ತುಂಬಾ ಕಮೆಂಟ್ಸ್ ಇದು ಬರ್ತಾನೆ ಇದೆ. ಈ ಕಮೆಂಟ್ಸ್ ನನಗೆ, ನಿಮಗೆ ಒಕ್ಕಳು ಮುಂದೆ ಬಂದಿತ್ತಾ ಇಲ್ಲ ಚೂಪಾಗಿತ್ತಾ, ಯಾವ ರೀತಿ ಇತ್ತು ಅಂತ ತುಂಬ ಜನ ನನಗೆ ಕಮೆಂಟ್ಸ್ ಮಾಡ್ತಾನೆ ಇದ್ದಾರೆ. ಹಾಗಾಗಿ ಒಂದು ವ್ಲಾಗ್ನೇ ಮಾಡಿ ಹಾಕೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಏನಪ್ಪ ಅಂತಂದರೆ, ನನಗೆ ಯಾವ ರೀತಿ ಹೊಕ್ಕಳು ಮುಂದೆ ಬಂದಿತ್ತಾ ಇಲ್ಲ ಅಂತಂದರೆ, ಕೆಲವೊಬ್ರಿಗೆ ಏನಾಗುತ್ತೆ ಅಂತಂದರೆ, ಒಬ್ಬೊಬ್ರಿಗೆ ಮುಂದೆ ಬರುತ್ತೆ, ಒಬ್ಬೊಬ್ರಿಗೆ ಫ್ಲ್ಯಾಟಾಗಿರುತ್ತೆ, ಒಬ್ಬೊಬ್ರಿಗೆ ಅದು ಫುಲ್ಲು ಒಳಗಡೆನೇ ಇರುತ್ತೆ, ಆ ರೀತಿ ಇರುತ್ತೆ. ಸೊ ನನಗೆ ಯಾವ ರೀತಿ ಇತ್ತು ಆ್ಯಂಡ್ ಮುಂದೆ ಏನಕ್ಕೆ ಬರುತ್ತೆ ಅದು ಹೊಕ್ಕಳು ಅಂದರೆ ಫುಲ್ಲು ಚೂಪಾಗಿ ಮುಂದೆ ಏನಕ್ಕೆ ಬರುತ್ತೆ, ಒಬ್ಬೊಬ್ರಿಗೆ ಅದು ಇರೋದೇ ಇಲ್ಲ, ಅಂದರೆ ಫುಲ್ಲು ಒಳಗಡೆ ಇರುತ್ತೆ, ಅವ್ರಿಗೇನಾದರೂ ಪ್ರಾಬ್ಲಮ್ ಆಗುತ್ತಾ, ಎಲ್ಲನೂ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಎಂಡಿಂಗ್ವರೆಗೂ ನೋಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಹಾಗೆಯೇ ನಿಮಗೆ ಯಾವ್ಯಾವ ರೀತಿ ವಿಡಿಯೋಸ್ ಬೇಕಂತ ಕಮೆಂಟ್ ಮುಖಾಂತರ ತಿಳಿಸಿ. ಏನಾದರೂ ಕ್ವಶನ್ಸ್ ಇದ್ದರೂ ಕೂಡ ನೀವು ಕಮೆಂಟ್ಸ್ ಮುಖಾಂತರ ತಿಳಿಸಿ. ನನಗೇನು ಗೊತ್ತು ಆ್ಯಂಡ್ ನನ್ನ ಎಕ್ಸ್ಪೀರಿಯೆನ್ಸನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ, ಓಕೆನಾ? ಓಕೆ, ಬನ್ನಿ ಹಾಗಾದರೆ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗಾಯ್ಸ್, ಮೊದಲಿಗೆ ನಾನು ಈ ಒಕ್ಕಳು ಮುಂದೆ ಯಾಕೆ ಬರುತ್ತೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಆಮೇಲೆ ಇದರಿಂದ ಈ ಥರ ಮುಂದೆ ಬರೋದ್ರಿಂದ genderprediction ಮಾಡ್ಬೋದಾ, ಅದು ಗಂಡು ಮಗುನೇ ಆಗುತ್ತಾ ಇಲ್ಲ ಹೆಣ್ಣು ಮಗುನೇ ಆಗುತ್ತಾ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಏನಕ್ಕೆ ಈ ಥರ ಒಕ್ಕಳು ಅಂದರೆ ಮುಂದೆ ಬರುತ್ತೆ, ಅದು ಫುಲ್ಲು ಒಬ್ಬೊಬ್ಬರಿಗೆ ಫುಲ್ಲು ಮುಂದೆ ಬಂದಿರುತ್ತೆ, ಚೂಪಾಗಿರುತ್ತೆ, ಒಬ್ಬೊಬ್ಬರಿಗೆ ಫುಲ್ಲು ಫ್ಲ್ಯಾಟಾಗಿರುತ್ತೆ, ಒಬ್ಬೊಬ್ಬರಿಗೆ ಅದು ಇರೋದೇ ಇಲ್ಲ, ಅಂದರೆ ಒಳಗಡೆನೇ ಇರುತ್ತೆ, ಅದು ಆ ಥರ ಇರುತ್ತೆ. ಸೊ ಯಾಕೆ ಇದು ಬರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಫಸ್ಟ್ ಆಫ್ ಆಲ್ ಏನಂತ ಅಂದರೆ ಗೈಸ್, ಇದು ಬಂದು ನಿಮ್ಮದು ಸೆಕೆಂಡ್ ಟ್ರೈಮಿಸ್ಟರ್ ಆಫ್ಟರ್ ಇದು ಸ್ಟಾರ್ಟ್ ಆಗೋದು, ಓಕೆನಾ? ಒಬ್ಬೊಬ್ರಿಗೆ ಏನಾಗುತ್ತೆ ಅಂತ ಅಂದರೆ ಫುಲ್ಲು ಮುಂದೆಗಡೆ ಚೂಪಾಗಿ ಬರುತ್ತೆ. ಯಾಕೆ ಅಂತ ಹೇಳೋದಾದರೆ, ಮಗು ಬೆಳೀತಾ ಬೆಳೀತಾ ಅಂದರೆ ಮಗು ಗ್ರೋತ್ ಆಗ್ತಾ ಆಗ್ತಾ ಅದು ಫುಲ್ಲು ಆ ಒಕ್ಲು ಅನ್ನೋದು ಮುಂದೆ ಬರುತ್ತೆ, ಓಕೆನಾ? ಒಬ್ಬೊಬ್ರಿಗೆ ಫುಲ್ಲು ಫ್ಲ್ಯಾಟ್ ಆಗಿರುತ್ತೆ, ಒಬ್ಬೊಬ್ರಿಗೆ ಫುಲ್ಲು ಅದು ಇರೋದೇ ಇಲ್ಲ. ಆ ಥರ ಇಲ್ಲದೇ ಈಗ ಸುಮಾರು ಜನ ಅನ್ಕೋತಾರೆ ಏನಂತಂದರೆ, ನಮ್ಗೆ ಆ ಥರ ಏನೂ ಇರಲಿಲ್ಲ, ಫುಲ್ಲು ಒಳಗಡೆನೇ ಇತ್ತು, ಆ ಥರ ಚೂಪಾಗಿ ಬಂದಿಲ್ಲ ಅಂತ ಅನ್ಕೊಳ್ಳೋರು ಏನಾರು ಪ್ರಾಬ್ಲಮಾ ಅಂತ ನೀವು ಕೇಳೋದಾದರೆ ಏನೂ ಪ್ರಾಬ್ಲಮ್ ಇಲ್ಲ ಗಾಯ್ಸ್ ಅದರಿಂದ, ಓಕೆನಾ? ಒಬ್ಬೊಬ್ಬರಿಗೆ ಫುಲ್ಲು ಒಳಗಡೆನೇ ಇರುತ್ತೆ, ಅದು ಯಾವುದೇ ರೀತಿ ಮಗುಗಾಗಲಿ ಇಲ್ಲ ತಾಯಿಗಾಗಲಿ ಈಗ ಏನು ಪ್ರಾಬ್ಲಮ್ಸ್ ಏನೂ ಆಗೋದಿಲ್ಲ, ಓಕೆನಾ? ಸೊ ಗಾಯ್ಸ್, ಏನಪ್ಪ ಅಂತಂದರೆ 3 ರೀಸನಿಂದ ಈ ಥರ ಹೊಕ್ಕಳು ಮುಂದೆ ಬರುತ್ತೆ, ಓಕೆನಾ? ಅದರಲ್ಲಿ ಮೊದಲನೇದು ನಾನು ನಿಮಗೆ ತಿಳಿಸ್ಕೊಟ್ಟೆ, ಪಾಪು ವೆಯ್ಟ್ ಜಾಸ್ತಿ ಆದರೆ ಆ ಥರ ಮುಂದೆ ಬರುತ್ತೆ. ಇನ್ನು ಸೆಕೆಂಡ್ನೇ ಪಾಯಿಂಟ್ ನೋಡೋದಾದರೆ ಯೂಟ್ರಸ್ಸು ಫುಲ್ಲು ಎಕ್ಸ್ಪ್ಯಾಂಡ್ ಆಗುತ್ತೆ, ಓಕೆನಾ? ಮಗು ಬೆಳೀತಾ ಬೆಳೀತಾ ಯೂಟ್ರಸ್ಸು ಫುಲ್ಲು ಎಕ್ಸ್ಪ್ಯಾಂಡ್ ಆಗೋದ್ರಿಂದ ಅದೇನಾಗುತ್ತೆ ಅಂತಂದರೆ ಆ ಥರ ಮುಂದೆಗಡೆ ಫುಲ್ಲು ಬರುತ್ತೆ. ಒಬ್ಬೊಬ್ರಿಗೆ ಫ್ಲ್ಯಾಟ್ ಆಗಿರುತ್ತೆ, ಓಕೆನಾ? ಒಬ್ಬೊಬ್ರಿಗೆ ಇರೋದೇ ಇಲ್ಲ. ಇನ್ನು ಥರ್ಡ್ ರೀಸನ್ ನೋಡೋದಾದರೆ ಈ ಹಾರ್ಮೋನ್ ವೇರಿಯೇಷನಿಂದ ಈ ಥರ ಮುಂದಕ್ಕೆ ಹೊಕ್ಕಳು ಬರುತ್ತೆ, ಓಕೆನಾ? ನಮ್ಮ ಬಾಡಿನಲ್ಲಿ ನಮ್ಮ pregnancy ಕನ್ಫರ್ಮ್ ಆದಮೇಲೆ ನಮ್ಮ ಬಾಡಿನಲ್ಲಿ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಅಂತ ಒಂದು ಹಾರ್ಮೋನ್ ಬಿಡುಗಡೆ ಆಗುತ್ತೆ, ಓಕೆನಾ? ಆ ಹಾರ್ಮೋನ್ ವೇರಿಯೇಷನಿಂದ ಈ ಥರ ಹೊಕ್ಕಳು ಮುಂದೆ ಬರುತ್ತೆ, ಸರಿನಾ? ಸೊ ಈ 3 ರೀಸನ್ಸಿಂದ ಈ ಥರ ಹೊಕ್ಕಳು ಮುಂದೆ ಬರುತ್ತೆ. ಸೊ ಏನಪ್ಪ ಅಂತಂದರೆ ಒಬ್ಬೊಬ್ರಿಗೆ ಏನಾಗುತ್ತೆ ಅಂದರೆ ಗಾಯ್ಸ್, ಆ ಹೊಕ್ಕಳು ಫುಲ್ಲು ಸುತ್ತ ಪೇನ್ ಇರುತ್ತೆ, ಓಕೆನಾ? ನನಗೂ ಕೂಡ ಹಾಗೆ ಪೇನ್ ಆಗ್ತಾಯಿತ್ತು. ಯಾವ ರೀತಿ ಅಂತಂದರೆ ಈಗ ನಾವು ಪೀರಿಯಡ್ಸ್ ಎಲ್ಲ ಹಾಕ್ತೀವಿ ನೋಡಿ, ಯಾವಾಗ ಕೆಳಗಡೆ ಹೊಟ್ಟೆ ಎಲ್ಲ ಪೇನ್ ಬರುತ್ತಲ್ಲ, ಅದೇ ರೀತಿ ಸೇಮ್ ಹೊಕ್ಕಳು ಫುಲ್ಲು ಸುತ್ತ ಪೇನ್ ಆಗ್ತಾ ಇರುತ್ತೆ. ಅದು ಏನಕ್ಕಾಗುತ್ತೆ, ಅದು ಏನಾರ ಪ್ರಾಬ್ಲಮಾ ಅಂತ ನೀವು ಕೇಳೋದಾದರೆ ಅದು ಏನೂ ಪ್ರಾಬ್ಲಮ್ ಇಲ್ಲ ಗಾಯ್ಸ್, ಓಕೆನಾ? ಅದು ಏನಪ್ಪ ಅಂತಂದರೆ ಹೇಳಿದ್ನಲ್ಲ ನಿಮಗೆ, ಯೂಟ್ರಸ್ಸು ಫುಲ್ಲು ಎಕ್ಸ್ಪ್ಯಾಂಡ್ ಆಗ್ತಾ ಇರುತ್ತೆ. ಎಕ್ಸ್ಪ್ಯಾಂಡ್ ಆಗಬೇಕಾದ್ರೆ ಆ ಹೊಕ್ಕಳು ಸುತ್ತ ಪೇನ್ ಬರೋದು ಸಹಜ, ಓಕೆನಾ? ಸೊ ಅದಕ್ಕೆ ನಾವು ಏನು ಮಾಡಬಹುದು, ಏನು ಟ್ರೀಟ್ಮೆಂಟ್ನ ತಗೊಳ್ಬೋದು ಅಂತ ನೀವು ಕೇಳೋದಾದರೆ, ಈ ಹರಳೆಣ್ಣೆ ಇರುತ್ತೆ ನೋಡಿ, ನಮ್ಮ ಕಡೆಲ್ಲ ಕೈ ಎಣ್ಣೆ ಅಂತ ಕರಿತೀವಿ ನಾವು ನಮ್ಮ ಮಂಡ್ಯ ಸೈಡೆಲ್ಲ. ಸೊ ಆ ಕೈ ಎಣ್ಣೆನ ನಾವು ಫುಲ್ಲು ಒಕ್ಳಿಗೆ ಹಾಕ್ಬಿಟ್ಟು ಸುಮ್ಮನೆ ಹಾಗೆ ಮಸಾಜ್ ಮಾಡಬೇಕು ಸ್ವಲ್ಪ ಸ್ವಲ್ಪ, ಓಕೆನಾ? ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಇಲ್ಲ ಅಂತಂದರೆ ಒಂದು 20 ಮಿನಿಟ್ಸ್ ಸಾಕು, ಓಕೆನಾ? ಒಂದು 20 ಮಿನಿಟ್ಸ್ ನೀವು ಇಲ್ಲ ಹಾಫ್ ಆನ್ ಅವರ್ ಅದನ್ನು ಸ್ವಲ್ಪ ಹಾಕ್ಬಿಟ್ಟು ಹಂಗೆ ಲೈಟಾಗಿ ಮಸಾಜ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ನಾವು ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಸ್ನಾನ ಎಲ್ಲ ಮಾಡಬೇಕಾದ್ರೆ ಅದನ್ನು ಕ್ಲೀನಾಗಿ ಇಟ್ಕೊಳ್ಬೇಕು, ಓಕೆನಾ? ಕ್ಲೀನಾಗಿ ಇಟ್ಕೊಳ್ಳಿಲ್ಲ ಅಂತಂದರೆ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಆ ಇನ್ಫೆಕ್ಷನಿಂದಲೇ ನಿಮಗೆ ಫುಲ್ಲು ಅದು ಪೇನ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಸೊ ಈ ರೀಸನಿಂದ ಆ ಥರ ಪೇನ್ ಬರುತ್ತೆ. ಈಗ ನನಗೆ ಯಾವ ರೀತಿ ಇತ್ತು, ನನ್ನ pregnancy ನಲ್ಲಿ ಯಾವ ರೀತಿ ಇತ್ತು, ಆ್ಯಂಡ್ ಇದರಿಂದ ನಾವು ಗಂಡು ಮಗುನೇ ಆಗುತ್ತಾ ಹೆಣ್ಣು ಮಗುನೇ ಆಗುತ್ತಾ ಅಂತ ಯಾವ ರೀತಿ, ಅದು ನಿಜನಾ, ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ಹೇಳ್ಕೊಂಡು ಹೋಗ್ತೀನಿ. ನನಗೆ ಏನಿಲ್ಲ ಗಾಯ್ಸ್, ನನಗೆ ಫುಲ್ಲು ಅದು ಫ್ಲ್ಯಾಟ್ ಆಗಿತ್ತು, ನನಗೆ ಮುಂದಕ್ಕೆ ಚೂಪಾಗೇನು ಬಂದಿಲ್ಲ, ಬಟ್ ಅದು ನನಗೆ ಫುಲ್ಲು ಆ ಒಕ್ಲು ಅನ್ನೋದು ಕ್ಲೋಸ್ ಆಗಿತ್ತು, ಓಕೆನಾ? ಫುಲ್ಲು ಒಬ್ಬೊಬ್ರಿಗೆ ಏನಾಗುತ್ತೆ ಅಂತಂದರೆ ಫುಲ್ಲು ಶಾರ್ಪಾಗಿ ಮುಂದೆ ಚೂಪಾಗಿ ಬರುತ್ತೆ, ಒಬ್ಬೊಬ್ರಿಗೆ ಫ್ಲ್ಯಾಟಾಗೇ ಇರುತ್ತೆ. ಸೊ ನನ್ನ pregnancy ನಲ್ಲಿ ಆಲ್ಮೋಸ್ಟ್ ನನಗೆ ಇದೇ ಜಾಸ್ತಿ ಕ್ವಶನ್ಸ್ ಬರ್ತಾ ಇರೋದ್ರಿಂದ ನನಗೆ ಅದು ಫುಲ್ಲು ಫ್ಲ್ಯಾಟಾಗಿತ್ತು, ಯಾವುದೇ ರೀತಿ ಚೂಪಾಗಿರಲಿಲ್ಲ, ಓಕೆನಾ? ಸೊ ನನಗೆ ನನ್ನ ಫ್ರೆಂಡ್ಸ್ ಏನು ಹೇಳ್ತಿದ್ರು ಅಂತ ಅಂದರೆ, ಈ ಥರ ಚೂಪಾಗಿದ್ದರೆ ಮುಂದೆ ಅದು ಒಕ್ಕಳು ಚೂಪಾಗಿದ್ದರೆ ಗಂಡು ಮಗು ಆಗುತ್ತೆ ಅಂತ ಹೇಳ್ತಾರೆ, ಓಕೆನಾ? ಫುಲ್ಲು ಶಾರ್ಪಾಗಿದ್ದರೆ, ಇಲ್ಲ ಅಂತಂದರೆ ಫುಲ್ಲು ಫ್ಲ್ಯಾಟಾಗಿದ್ದರೆ ಹೆಣ್ಣು ಮಗು ಆಗುತ್ತೆ, ಈ ಥರ ಎಲ್ಲ ಸುಮ್ಮನೆ ಏನೇನೋ ಹೇಳ್ತಾರೆ ಗಾಯ್ಸ್, ಓಕೆನಾ? ಅದೆಲ್ಲ ನಿಜವಾಗ್ಲೂ ಸುಳ್ಳು, ಓಕೆನಾ? ಈಗ ನೋಡಿ, ನನಗೆ ಚೂಪಾಗಿರಲಿಲ್ಲ. ಆಲ್ಮೋಸ್ಟ್ ತುಂಬ ಜನ ಹೇಳ್ತಾರೆ, ನನ್ನ ಫ್ರೆಂಡು ನನಗೆ ಹಾಗೆ ಕೇಳ್ತಾ ಇದ್ದು ನನ್ನ pregnancy ನಲ್ಲಿ, ನಿನಗೇನಾದರೂ ತುಂಬ ಚೂಪಾಗಿ ಬಂದಿದ್ದೇನೆ ಮುಂದೆ, ಆ ಥರ ಚೂಪಾಗಿ ಬಂದಿದ್ದರೆ ನಿನಗೆ ಗಂಡು ಮಗು ಆಗುತ್ತೆ ಕಣೆ, ಇದನ್ನೆಲ್ಲ ಹೇಳ್ತಾರೆ ಕಣೆ ಅಂತ ಹೇಳ್ತಾ ಇದ್ರು. ಬಟ್ ನನಗೆ ಯಾವುದೇ ರೀತಿ ಚೂಪಾಗಿರಲಿಲ್ಲ.
ಬಟ್ ನನಗೆ ಗಂಡು ಮಗುನೇ ಆಯಿತು ಅಲ್ವಾ. ಸೊ ಅದೆಲ್ಲ ಸುಳ್ಳು ಗಾಯ್ಸ್. ಈ ಥರ ಚೂಪಾಗಿ ಬಂದರೆ ಗಂಡು ಮಗು ಆಗುತ್ತೆ, ಇನ್ನೊಂಥರ ಏನೇನೋ ಸುಮ್ಮನೆ ಜನಗಳು ಹುಟ್ಟಿಸ್ಕೊಂಡೆಲ್ಲ ಹೇಳ್ತಾರೆ. ಅದನ್ನೆಲ್ಲ ಯಾವುದನ್ನು ನೀವು ಟ್ರಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ಟ್ರಸ್ಟ್ ಮಾಡೋದಂದರೆ ಸುಮ್ಮನೆ ತಲೆಗೆಲ್ಲ ಹಾಕ್ಕೊಂಡು ತಲೆ ಕೆಡಿಸ್ಕೊಂಡು ಯಾಕೆ ಸುಮ್ಮನೆ ಅವೆಲ್ಲ ಅಲ್ವಾ. ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾವ ಮಗು ಆದ್ರೇನು ಎರಡು ನಮ್ಮದೇ ಅಲ್ವಾ. ಹೆಣ್ಣು ಮಗು ಆದ್ರೇನು ಗಂಡು ಮಗು ಆದ್ರೇನು ಎರಡು ನಮ್ಮದೇ. ದೇವರು ನಮಗೆ ಕೊಟ್ಟಿದ್ದನ್ನ ನಾವು ಸ್ವೀಕರಿಸ್ಕೊಳ್ಬೇಕು, ಅದೇ ಬೇಕು ಇದೇ ಬೇಕು ಅಂತ ಕೇಳಬಾರ್ದು ಅಲ್ವಾ. ಸೊ ಒಬ್ಬೊಬ್ರಿಗೆ ಸಹಜ ಅದು ಕೇಳೋದು. ಈಗ ಆಲ್ಮೋಸ್ಟ್ ಒಬ್ಬೊಬ್ಬರಿಗೆ ಹೆಣ್ಣು ಮಗು ಇರುತ್ತೆ, ಅವ್ರಿಗೆ ನೆಕ್ಸ್ಟು ಗಂಡು ಮಗು ಆಗಬೇಕು ಅಂತ ಆಸೆ ಇರುತ್ತೆ. ಒಬ್ಬೊಬ್ಬರಿಗೆ ಸ್ಟಾರ್ಟಿಂಗೇ ಗಂಡು ಮಗು ಆಗಬೇಕು ಅಂತ ಆಸೆ ಇರುತ್ತೆ. ಸೊ ಈಗಿನ ಜನ್ರೇಷನಲ್ಲಿ ಗಾಯ್ಸ್ ತುಂಬಾ ಕಷ್ಟ ಮಗು ಆಗ್ತಾ ಇರೋದು ಅಲ್ವಾ. ಎಷ್ಟು ಜನ ಮಗು ಇಲ್ದೇ ಸಫರ್ ಪಡ್ತಿದ್ದಾರೆ ಅಂತ ನಾನು ಕಣ್ಣು ಮುಂದೆನೇ ನೋಡ್ತಾ ಇದ್ದೀನಿ, ಓಕೆನಾ. ನಾವು ಕೂಡ ಆ ಹಾದಿನೆಲ್ಲ ದಾಟು ಬಂದಿದ್ದೀವಿ ನಾವು ಕೂಡ, ಓಕೆನಾ. ಸೊ ಹಾಗಾಗಿ ನಾನೇನು ಹೇಳೋದು ಅಂತಂದರೆ, ಯಾವ ಮಗು ಆದ್ರೂ ಎರಡು ನಮ್ಮದೇ, ದೇವ್ರು ಕೊಟ್ಟಿದ್ದನ್ನ ಸ್ವೀಕರಿಸಿ, ಗಂಡು ಮಗುನೇ ಬೇಕು ಅಂತ ಇದು ಮಾಡೋಕ್ಕೆ ಹೋಗ್ಬೇಡಿ. ಅಕಸ್ಮಾತ್ ನಿಮಗೆ ಮೊದಲನೇ ಮಗು ಹೆಣ್ಣಾಗಿದ್ದು ಎರಡನೇ ಮಗು ಗಂಡಾಗಬೇಕು ಅಂತ ಆಸೆ ಇದ್ದರೆ, ಓಕೆನಾ, ನಾನು ಕೆಲವೊಂದು ವ್ರತನ ಹಾಕಿದ್ದೀನಿ. ನನಗೂ ಕೂಡ ಅಷ್ಟೇ, ಅಂದರೆ ನನಗೆ ಗಂಡು ಮಗುನೇ ಆಗಬೇಕು ಅಂತ ಆಸೆ ಇತ್ತು. ಏನಕ್ಕೆ ಅಂತ ರೀಸನ್ನ ನಾನು ಹಲವಾರು ವಿಡಿಯೋಗಳಲ್ಲಿ ನಿಮಗೆ ಹೇಳಿದ್ದೀನಿ. ಈ ವಿಡಿಯೋ ಏನಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಕಸ್ಮಾತು, ಓ ಏನಪ್ಪ ನೀವೇನೇ ಯಾವ ಮಗು ಆದ್ರೇನು ಸ್ವೀಕರಿಸ್ಬೇಕು ಅಂತ ನೀವೇ ಹೇಳ್ಬಿಟ್ಟು ಇವಾಗ ಈ ಥರ ಮಾತಾಡ್ತಿರಲ್ಲ ಅಂತ ನೀವು ಕೇಳಬಹುದು. ಬಟ್ ನನ್ನ ಆಸೆ ಏನಿತ್ತು ಅಂತ ಹೇಳ್ತೀನಿ. ನನಗೆ ನನ್ನ ಡ್ಯಾಡಿ ಎಕ್ಸ್ಪೈರ್ ಆದರು. ಅವ್ರು ಎಕ್ಸ್ಪೈರ್ ಆದಮೇಲೆ ನನ್ನ ಡ್ಯಾಡಿನ ನಾನು ಹೊಟ್ಟೆಲಿ ಹುಟ್ಟಿ ಬರಬೇಕು ಅಂತ ತುಂಬಾ ಆಸೆ ಇತ್ತು ನನಗೆ. ಹಾಗಾಗಿ ನಾನು ಗಂಡು ಮಗುನೇ ಬೇಕು ಅಂತ ನಾನು ತುಂಬಾ ದೇವ್ರ ಹತ್ರ ಎಲ್ಲ ವ್ರತ ಮಾಡಿಬಿಟ್ಟು, ಇನ್ನೊಂದು ಹೇಳ್ತೀನಿ ಗಾಯ್ಸ್, ಏನಂದರೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಅವೆಲ್ಲ ದಯವಿಟ್ಟು ಇಟ್ಕೊಳ್ಳೋಕೆ ಹೋಗಬೇಡಿ. ಈಗಿನ ಜನ್ರೇಷನಲ್ಲಂತೂ ನಿಜವಾಗ್ಲೂ ಈ ಫ್ಯಾಮಿಲಿ ಪ್ಲ್ಯಾನಿಂಗ್ ಅದೆಲ್ಲ ಮಾಡ್ಕೊಂಡ್ರಂತೂ ನಿಜ ಮಗು ಆಗೋದಂತೂ ನಿಜವಾಗ್ಲೂ ತುಂಬಾ ಕಷ್ಟ, ಓಕೆನಾ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ, ಈ ಫ್ಯಾಮಿಲಿ ಪ್ಲ್ಯಾನಿಂಗ್ ಎಲ್ಲ ಮಾಡ್ಕೊಳ್ದೇ ನಾವು ಕೂಡ ಹಾಗೆ ಮಾಡಿಕೊಂಡು ಸಫರ್ ಪಟ್ಟು ಆಮೇಲೆ ಈ ಥರ ಗಂಡು ಮಗುನೇ ಬೇಕು ಅಂತ ವ್ರತ ಮಾಡಿ ನಾನು ಮಗು ಪಡೆದಿದ್ದು, ಓಕೆನಾ. ಸೊ ನಿಮಗೂ ಏನಾದರೂ ಗಂಡು ಮಗುನೇ ಬೇಕು, ಇಲ್ಲ ಮಗು ಆಗ್ತಾಯಿಲ್ಲ, ಸುಮಾರು ಜನಕ್ಕೆ ಎಷ್ಟೊಂದು ಜನಕ್ಕೆ ಮಗು ಆಗ್ತಾಯಿಲ್ಲ ಅಂತ ಅನ್ನೋರು, ನಾನು ಕೆಲವೊಂದು ಅಂದರೆ ವ್ರತಗಳನ್ನ ಹಾಕಿದ್ದೀನಿ, ಓಕೆನಾ. ಆ ವ್ರತಗಳನ್ನ ಚೆಕ್ ಮಾಡ್ಕೊಳ್ಳಿ, ನೀವು ಕೂಡ ಮಾಡಿ. ನನ್ನ ಎಕ್ಸ್ಪೀರಿಯನ್ಸ್ ಜೊತೆಗೆ ನನ್ನ ಫ್ರೆಂಡು ಕೂಡ, ಅವಳು ಕೂಡ ಮಗು ಆಗ್ತಾ ಇರಲಿಲ್ಲ, ಅವಳು ಕೂಡ ಈ ವ್ರತನೆಲ್ಲ ಮಾಡಿ ಅವಳಿಗೂ ಕೂಡ ಇವಾಗ ಮಗು ಆಯಿತು, ಓಕೆನಾ. ಸೊ ಆ ವ್ರತನ ನೀವು ಮಾಡಿ. ನಾನು ಬೇಕಾದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನ ಹಾಕಿರ್ತೀನಿ, ಅದನ್ನೊಂದ್ಸಲ ಚೆಕ್ ಮಾಡಿಕೊಂಡು ಮಾಡಿ ಆ ವ್ರತನ, ಓಕೆನಾ. ನಿಜವಾಗ್ಲೂ ಗೈಸ್ 100ಗೆ 200% ಒಳ್ಳೇದಾಗಿ ಆಗುತ್ತೆ. ಮಗು ಇಲ್ಲದವ್ರಿಗೆ ಮಗು ಆಗುತ್ತೆ, ಜೊತೆಗೆ ಗಂಡು ಮಗು ಬೇಕು ಅಂತ ಅನ್ನೋರಿಗೆ ಗಂಡು ಮಗುನೇ ಆಗುತ್ತೆ, ಓಕೆನಾ. ಸೊ ಗೈಸ್ ನೋಡಿದ್ರಲ್ಲ, ಇಷ್ಟು ಈ ಥರ ರೀಸನಿಂದ ಆ ಹೊಕ್ಕಳು ಅನ್ನೋದು ಮುಂದಕ್ಕೆ ಬರುತ್ತೆ. ನೀವು ತಲೆಗೆ ಹಾಕ್ಕೊಂಡು ಅವ್ರು ಹೇಳ್ತಿದ್ದಾರೆ ಈ ಥರ ಚೂಪಾಗಿದ್ದರೆ ಗಂಡು ಮಗು ಆಗುತ್ತೆ, ಅವೆಲ್ಲ ಸುಮ್ಮನೆ ತಲೆ ಕೆಡಿಸ್ಕೊಂಡು ನೀವು ಸುಮ್ಮನೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಆರಾಮಾಗಿ ಈ pregnancy ಜರ್ನಿ ಅನ್ನೋದನ್ನ ಮತ್ತು ಎಂಜಾಯ್ ಮಾಡಿ, ಓಕೆನಾ? ಆ ಜರ್ನಿ ಅನ್ನೋದು ನಿಜವಾಗ್ಲೂ ಎಷ್ಟು ಸೂಪರಾಗಿರುತ್ತೆ ಅಂತಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಆ ಜರ್ನಿನ ಎಂಜಾಯ್ ಮಾಡಿ, ಓಕೆನಾ? ಓಕೆ ಗಾಯ್ಸ್, ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನ್ನ ಚಾನಲ್ ಹೀಗೆ ಸಪೋರ್ಟ್ ಮಾಡಿ. ಹಾಗೆಯೇ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಸುಮ್ಮನೆ ಈಗ ಸುಮಾರು ಜನ ಅಂದ್ಕೊಂಡಿರ್ತಾರಲ್ವ, ಈ ಥರ ಹೊಕ್ಕಳು ಮುಂದೆ ಚೂಪಾಗಿದ್ದರೆ ಗಂಡು ಮಗು ಆಗುತ್ತೆ ಅಂತ, ಅವೆಲ್ಲ ಸುಳ್ಳು ಅಂತ ಅವ್ರಿಗೂ ಕೂಡ ಗೊತ್ತಾಗಲಿ. ಆದಷ್ಟು ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡೋಕ್ಕೆ ಹೇಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care.